ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹೇಗಿದ್ದೀರಾ ವೀಕ್ಷಕರೇ? ಆಷಾಢ ಅಮಾವಾಸ್ಯೆಯ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ, ಅದರ ಜೊತೆಗೆ ಜೂನ್ 25 ಬುಧವಾರ ಆಷಾಢ ಅಮಾವಾಸ್ಯೆ ಯಾವ ರೀತಿ ಅಮಾವಾಸ್ಯೆಯನ್ನ ಆಚರಣೆ ಮಾಡಬೇಕು, ಅಮಾವಾಸ್ಯೆ ದಿನ ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಯಾವ ರಾಶಿಯವರಿಗೆ ರಾಜಯೋಗ ಇದೆ, ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಅಮಾವಾಸ್ಯೆ, ಅದರಲ್ಲೂ ಆಷಾಢ ಅಮಾವಾಸ್ಯೆ ಪಿತೃಗಳಿಗೆ ಪೂಜೆ ಮಾಡೋದು, ಪಿಂಡ ಪ್ರದಾನ ಮಾಡೋದು ಬಹಳಷ್ಟು ಒಳ್ಳೆಯದು. ಇದರಿಂದ ಸಂತೋಷ, ಶಾಂತಿ, ಆರ್ಥಿಕ ಲಾಭ ಎಲ್ಲವೂ ಕೂಡ ಆಗತ್ತೆ. ವಿಶೇಷವಾಗಿ ಬಹಳ ಶುಭ ವಿಚಾರಗಳನ್ನು ಕಾಣ್ತೀರಾ. ಪಿತೃಪೂಜೆ ಮಾಡೋದ್ರಿಂದ, ದಾನ ಧರ್ಮಗಳನ್ನು ಮಾಡೋದ್ರಿಂದ ಹೆಚ್ಚಿನ ಲಾಭಗಳನ್ನು ಪಡೀತೀರಾ. ಹಾಗಾದರೆ 12 ರಾಶಿಗಳ ಮೇಲೂ ಕೂಡ ಆಷಾಢದ ಅಮಾವಾಸ್ಯೆ ಪರಿಣಾಮವನ್ನು ಬೀರುತ್ತೆ. ಅದರಲ್ಲಿ ಪ್ರಮುಖವಾಗಿ ಈ ರಾಶಿಗಳ ಮೇಲೆ ಹೆಚ್ಚಾಗಿ ಪರಿಣಾಮ, ಅದರ ಜೊತೆಗೆ ಈ ರಾಶಿಗಳಿಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ಆ ರಾಶಿಗಳು ಯಾವುದೆಲ್ಲ? ಮೊದಲಿಗೆ ವೃಷಭ ರಾಶಿ. ನೋಡಿ, ವೃಷಭ ರಾಶಿಯವರಿಗೆ ಕುಟುಂಬದಲ್ಲಿ ಸಂತೋಷ, ಶಾಂತಿ, ಆಷಾಢ ಮಾಸದಲ್ಲಿ ಸಂತೋಷ, ಶಾಂತಿ ನೆಲೆಸುತ್ತೆ. ನಿಮ್ಮ ಸಂಗಾತಿಯಿಂದ ಆರ್ಥಿಕ ಲಾಭವನ್ನು ಪಡಿತೀರಾ. ವೃಷಭ ರಾಶಿಯವರಿಗೆ 2025 ಬಹಳ ಚೆನ್ನಾಗಿದೆ. ಅದರಲ್ಲೂ ಆಷಾಢದ ಅಮಾವಾಸ್ಯೆಯ ನಂತರ ಒಳ್ಳೊಳ್ಳೆ ಫಲಗಳನ್ನು ಪಡಿತೀರಾ. ಕುಟುಂಬದಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗತ್ತೆ. ಹಣಕಾಸಿನ ಸಮಸ್ಯೆಗಳಿದ್ರೆ ಖಂಡಿತವಾಗ್ಲೂ ಕೂಡ ಬಗೆಹರಿಯತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ದಿನದಿನಕ್ಕೂ ಕೂಡ ನೀವು ಇಂಪ್ರೂವ್ ಆಗ್ತೀರಾ, ಡೆವಲಪ್ ಆಗ್ತೀರಾ. ಅನಿರೀಕ್ಷಿತವಾಗಿ ವೃಷಭ ರಾಶಿಯವರು ಲಾಭ ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಬಹಳಷ್ಟಿದೆ. ಹಾಗಾಗಿ ಆಷಾಢ ಮಾಸ ಇರೋವರೆಗೂ ಕೂಡ ಭಕ್ತಿಯಿಂದ ಬೆಳಗ್ಗೆ ಎದ್ದು ದೇವರ ಪೂಜೆ ಮಾಡಿ, ದೇವರ ಧ್ಯಾನ ಮಾಡಿ, ಅದರ ಜೊತೆಗೆ ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗತ್ತೆ. ಅದು ಹೆಣ್ಮಕ್ಳೇ ಆಷಾಢದಲ್ಲಿ ಪೂಜೆ ಮಾಡಬೇಕು ಅಂತಿಲ್ಲ, ಹೆಣ್ಮಕ್ಳು ಗಂಡು ಮಕ್ಕಳು ಇಬ್ಬರೂ ಕೂಡ ಆಷಾಢದಲ್ಲಿ ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ಕೂಡ ಆಷಾಢದಲ್ಲಿ ನೆರವೇರುತ್ತೆ. ಹಾಗಾಗಿ ವೃಷಭ ರಾಶಿಯವರಿಗೆ ಸಮಯ ಬಹಳಷ್ಟು ಚೆನ್ನಾಗಿದೆ. ಇನ್ನು ಕರ್ಕಾಟಕ ರಾಶಿ. ನೋಡಿ, ಕರ್ಕಾಟಕ ರಾಶಿಯವರಿಗೆ ಒಳ್ಳೆ ವಿಚಾರ, ಖಂಡಿತವಾಗ್ಲೂ ಕೂಡ ಒಳ್ಳೆ ವಿಚಾರವನ್ನು ಕೇಳ್ತೀರಾ, ಬಹಳಷ್ಟು ಗಳಿಸ್ತೀರಾ, ಅದನ್ನು ಉಳಿಸುವಲ್ಲೂ ಕೂಡ ನೀವು ಯಶಸ್ವಿ ಆಗ್ತೀರಾ. ಕಟಕ ರಾಶಿಯವರು ಇಷ್ಟು ದಿನ ಸ್ವಲ್ಪ ಮಟ್ಟಿಗೆ ಸಂಕಟಗಳು, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಹಣ ಬರುತ್ತೆ ಆದರೆ ಹಣ ನಿಲ್ತಾ ಇಲ್ಲ, ಹಣವನ್ನು ಹೂಡಿಕೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಏನು ಮಾಡೋದು ಅನ್ನುವ ಒಂದಷ್ಟು ಗೊಂದಲದಲ್ಲಿರ್ತೀರ. ಖಂಡಿತವಾಗ್ಲೂ ಕೂಡ ಹಣವನ್ನು ಗಳಿಸೋದಷ್ಟೇ ಅಲ್ಲ, ಹಣವನ್ನು ಉಳಿಸ್ತೀರಾ. ಇದರ ಜೊತೆಗೆ ಉದ್ಯೋಗಿಗಳು ಏನೋ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಕಸಿವಿಸಿ ಇದ್ದರೂ ಕೂಡ ಈ ಕೆಲಸ ಬಿಟ್ಟರೂ ನಿಮಗೆ ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೊಳ್ಳೆ ಅವಕಾಶಗಳು ಹುಡ್ಕೊಂಡು ಬರುತ್ತೆ, ನಿಮ್ಮ ಸಂಬಳ ಹೆಚ್ಚಾಗತ್ತೆ, ಬಡ್ತಿ, ಈ ರೀತಿ ಹಲವಾರು ಪ್ರಯೋಜನಗಳನ್ನು ಕರ್ಕಾಟಕ ರಾಶಿಯವರು ಪಡ್ಕೊಳ್ತೀರಾ. ಕುಟುಂಬ ಸ್ನೇಹಿತರ ಸಂಪೂರ್ಣ ಬೆಂಬಲವನ್ನು ಕರ್ಕಾಟಕ ರಾಶಿಯವರು ನೀವು ಪಡಿತೀರಾ ಅಂತಲೇ ಹೇಳಬಹುದು. ಹಾಗಾಗಿ ಆಷಾಢ ಮಾಸ ಬಹಳಷ್ಟು ಶ್ರೇಷ್ಠವಾದಂತಹ ಮಾಸ. ಆ ಮಾಸದಲ್ಲಿ ನೀವು ಪಿತೃಗಳನ್ನು ಪೂಜೆ ಮಾಡಿ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಪಿತೃಗಳ ಆರಾಧನೆಯನ್ನು ಮಾಡಿ ಖಂಡಿತ ನಿಮಗೆ ಒಂದು ರೀತಿಯಲ್ಲಿ ಒಳ್ಳೊಳ್ಳೆ ಪಾಸಿಟಿವ್ನ ನೀವು ಕಾಣ್ಕೊತೀರಾ. ಅಂದರೆ ಕರ್ಕಾಟಕ ರಾಶಿಯವರು ಒಳ್ಳೊಳ್ಳೆ ಪಾಸಿಟಿವ್ ವೈಬ್ರೇಷನ್ ನಿಮಗೆ ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಆಷಾಢ ಮಾಸದ ಯಾವುದಾದ್ರೂ ಒಂದು ಶುಕ್ರವಾರ ಹತ್ತಿರದಲ್ಲಿರುವಂತಹ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ವಿಶೇಷವಾಗಿ ಪೂಜೆ ಸಲ್ಲಿಸಿ ಖಂಡಿತ ಒಳ್ಳೆಯದಾಗತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಆಷಾಢದ ಅಮಾವಾಸ್ಯೆಯ ದಿನದಿಂದ ಆಷಾಢ ಮುಗಿಯೋದ್ರೊಳಗೆ ಖಂಡಿತ ಒಳ್ಳೆ ಲಾಭವನ್ನು ಗಳಿಸ್ತೀರಾ. ಅದರ ಜೊತೆಗೆ ವ್ಯವಹಾರದಲ್ಲಿ ಕನ್ಯಾ ರಾಶಿಯವರಿಗೆ ಹಠಾತ್ ಹಠಾತ್ತಾಗಿ ಒಂದಷ್ಟು ಲಾಭಗಳು ಸಿಗುತ್ತೆ. ವಿದೇಶ ಪ್ರಯಾಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಯತ್ನ ಮಾಡ್ತಾ ಇರ್ತೀರ ಇಷ್ಟು ದಿನಗಳ ಕಾಲ ಕನ್ಯಾ ರಾಶಿಯವರು, ಅದೆಲ್ಲವೂ ಕೂಡ ಯಶಸ್ವಿಯಾಗತ್ತೆ. ತಂದೆ ಅಥವಾ ಅನುಭವಿ ವ್ಯಕ್ತಿಯಿಂದ ಸಂಪೂರ್ಣವಾಗಿ ಬೆಂಬಲ ಖಂಡಿತವಾಗ್ಲೂ ಕೂಡ ಸಿಗುತ್ತೆ ಕನ್ಯಾ ರಾಶಿಯವರಿಗೆ. ಒಟ್ಟಾರೆ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ನೀವು ಕೂಡ ಅಷ್ಟೇ ಆಷಾಢ ಮಾಸದ ಯಾವುದಾದ್ರೂ ಒಂದು ಶುಕ್ರವಾರ ಅಥವಾ ಪ್ರತಿ ಶುಕ್ರವಾರವೂ ಹೋಗಿ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿ, ಇಷ್ಟಾರ್ಥ ದೇವರನ್ನು ಪ್ರಾರ್ಥನೆ ಮಾಡಿ, ಪಿತೃಗಳನ್ನು ಪ್ರಾರ್ಥನೆ ಮಾಡಿ, ನಿಮ್ಮ ಪಿತೃಗಳನ್ನು ನೆನೀರಿ. ಖಂಡಿತವಾಗ್ಲೂ ಕೂಡ ಅವರಿಗೆ ದಿನನಿತ್ಯ ಪೂಜೆ ಸಲ್ಲಿಸಿ ಖಂಡಿತ ಒಳ್ಳೆಯದಾಗತ್ತೆ ಅಂತಲೇ ಹೇಳಬಹುದು. ಯಾರಿಗೆ? ಕನ್ಯಾ ರಾಶಿಯವರಿಗೆ. ಹಾಗೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಪಾಲುದಾರಿಕೆಯ ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ದರೆ ಖಂಡಿತ ಉತ್ತಮವಾದಂತಹ ಸಮಯ ವೃಶ್ಚಿಕ ರಾಶಿಯವರಿಗೆ. ಪಾಲುದಾರಿಕೆ ವ್ಯಾಪಾರ ವ್ಯವಹಾರ ಎಲ್ಲದರಲ್ಲೂ ಕೂಡ ಒಳ್ಳೆ ಲಾಭ ಪಡಿತೀರಾ. ನಿಮ್ಮ ಸಂಗಾತಿಯ ಅದೃಷ್ಟದಿಂದಾಗಿ ನಿಮ್ಮ ಕೆಲಸ ವೃಶ್ಚಿಕ ರಾಶಿಯವರಿಗೆ ಪೂರ್ಣಗೊಳ್ಳುತ್ತೆ. ಪ್ರೇಮ ವಿವಾಹವಾಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದಂಥವರಿಗೆ ಖಂಡಿತ ನೀವು ನಿಮ್ಮ ಈ ಸಮಯದಲ್ಲಿ ನಿಮ್ಮ ಕುಟುಂಬದಲ್ಲಿ ಹೇಳಿ, ಯಾಕಂದರೆ ಶುಭ ಕಾರ್ಯಗಳು ಆಷಾಢ ಮಾಸದಲ್ಲಿ ಇಲ್ಲ ಅಂತಾರೆ, ಬಟ್ ನೀವು ಈ ವಿಚಾರವನ್ನು ಹೇಳಿ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ವೃಶ್ಚಿಕ ರಾಶಿಯವರಿಗೆ ನೀವು ಕೂಡ ಅಷ್ಟೇ ಪ್ರತಿ ಶುಕ್ರವಾರ ಇಷ್ಟಾರ್ಥ ದೇವರನ್ನು ಪೂಜೆ ಮಾಡಿ ಆಷಾಢ ಮಾಸದಲ್ಲಿ ಖಂಡಿತ ಅದು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಹಾಗೆ ಮಕರ ರಾಶಿ. ಮಕರ ರಾಶಿಯವರಿಗೆ ದೀರ್ಘಾವಧಿಯಿಂದ ಹೂಡಿಕೆಯ ಲಾಭವನ್ನು ಪಡಿತೀರಾ. ಹಣಕಾಸಿನ ಲಾಭಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪ್ರಯತ್ನಗಳೆಲ್ಲವೂ ಕೂಡ ಫಲ ಕೊಡುತ್ತೆ. ಅದರಲ್ಲಿ ಮಕರ ರಾಶಿಯವರು ಯಶಸ್ಸನ್ನು ಗಳಿಸ್ತೀರಾ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡ್ತಾ ಇದ್ದಂಥವರು ಖಂಡಿತವಾಗ್ಲೂ ಕೂಡ ಒಳ್ಳೆ ಸುದ್ದಿಗಳು ಸಿಗುತ್ತೆ. ಕುಟುಂಬದಲ್ಲಿ ಒಳ್ಳೆ ವಾತಾವರಣ ಕೂಡ ಮಕರ ರಾಶಿಯವರಿಗೆ ನಿರ್ಮಾಣ ಆಗುತ್ತೆ ಅಂತಲೇ ಹೇಳಬಹುದು. ಒಟ್ಟಾರೆ ಇಷ್ಟೂ ರಾಶಿಗಳಿಗೆ ಬಹಳಷ್ಟು ಚೆನ್ನಾಗಿದೆ ಆಷಾಢ ಮಾಸದಲ್ಲಿ. ಹಾಗಾಗಿ ಆರ್ಥಿಕ ಜೀವನ, ಪ್ರಗತಿ ಎಲ್ಲವೂ ಕೂಡ ಕಂಡುಬರುತ್ತೆ. ವೃತ್ತಿ, ಆರ್ಥಿಕ ಜೀವನದಲ್ಲಿ ನೀವೆಲ್ಲರೂ ಕೂಡ ಪ್ರಗತಿಯನ್ನು ಕಾಣ್ತೀರ. ಎಲ್ಲ 12 ರಾಶಿಯವರಿಗೂ ಒಳ್ಳೆಯದಾಗಲಿ. ಆಷಾಢ ಮಾಸವನ್ನು ಬಹಳ ಶ್ರದ್ಧಾಭಕ್ತಿಯಿಂದ ಎಲ್ಲರೂ ಕೂಡ ಆಚರಣೆ ಮಾಡಿ, ಖಂಡಿತವಾಗ್ಲೂ ಕೂಡ ಎಲ್ರಿಗೂ ಒಳ್ಳೆಯದಾಗತ್ತೆ. ಎಲ್ಲ ಕೆಲಸದಲ್ಲೂ ಕೂಡ ನಿಮಗೆ ಜಯವನ್ನು ಗಳಿಸ್ತೀರ. ಧನ್ಯವಾದ, ಒಳ್ಳೆಯದಾಗಲಿ.